ಓಕೆ, ಮೊನ್ನೆ ಕ್ಲಾಸಲ್ಲಿ ನಾವು ಏನು ಡಿಸ್ಕಸ್ ಮಾಡ್ತಾ ಇದ್ವಿ? ಟು BE VERB conjugation. ಅಂದರೆ ಟು BE VERB ಅಂದರೆ ಏನು? ನಾವು ಕನ್ನಡದಲ್ಲಿ ಅದು ಬಳಸ್ತೀವಿ, ಆದರೆ ಸಪ್ರೇಟಾಗಿ ಬಳಸೋದಿಲ್ಲ. ಕನ್ನಡದಲ್ಲಿ ನಾವು ವರ್ಬ್ ಜೊತೆಗೆ ಇದ್ಬಿಡುತ್ತೆ ಅದು. ಇಂಗ್ಲೀಷಲ್ಲಿ ಸಪ್ರೇಟಾಗಿ ಅದನ್ನು ಬಳಸೋದ್ರಿಂದ ನಮಗೆ ಅದನ್ನು ಯೂಸ್ ಮಾಡಲಿಕ್ಕೆ ಕನ್ಫ್ಯೂಷನ್ ಆಗುತ್ತೆ. Okay, so is, am, are, was ಮತ್ತು ವರ್. ಓಕೆ, ಸೊ ಇದು ಎಲ್ಲಿ ಯೂಸ್ ಮಾಡಬೇಕು ಅಂತ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, I mean last ಕ್ಲಾಸಲ್ಲಿ ಹೇಳಿದ್ದೆ. ಇವಾಗ ಅದನ್ನು ಪ್ರತಿಯೊಂದು ಇದನ್ನು ಆ್ಯಮ್ನ ಒಂದಷ್ಟು ಸೆಂಟೆನ್ಸ್ ನೋಡೋಣ, is sentence ನೋಡೋಣ, and are, were, was. So ಇವೆಲ್ಲ ಸಪ್ರೇಟಾಗಿ ಸೆಂಟೆನ್ಸಲ್ಲಿ ನಾವು ನೋಡಿದಾಗ ನಮಗೆ ಅದು ಸ್ವಲ್ಪ ನೆನಪಲ್ಲೂ ಇರುತ್ತೆ, ಆಮೇಲೆ ಅದು ಎಲ್ಲಿ ಯೂಸ್ ಮಾಡ್ಬೋದು ಅಂತ ಕರೆಕ್ಟಾಗಿ ಒಂದು ಐಡಿಯಾ ಸಿಗುತ್ತೆ. Okay, so shall we start the lesson? ಈಗ ನೋಡಿ, to be verb, am, is, are, was, were, will be ಇದೆ, will be ಆಮೇಲೆ ನೋಡೋಣ, ಈಗ ಸದ್ಯಕ್ಕೆ ಬೇಡ ಅದು. ಓಕೆ, ಸೊ ಈಗ ನೋಡಿ, ಆಸ್ I told you, ನಾನು ಹೇಳಿದ್ನಲ್ಲ, I am a student, ನಾನು ಒಬ್ಬ ವಿದ್ಯಾರ್ಥಿ. Okay, so I am 25 years old, ನನಗೆ 25
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ವರ್ಷ ವಯಸ್ಸು ಅಥವಾ ನಾನು 25 ವರ್ಷ ವಯಸ್ಸಿನವನು ಅಂತ ಹೇಳ್ಬೋದು, right? I am from Karnataka, ನಾನು ಕರ್ನಾಟಕದವನು ಅಥವಾ ಕರ್ನಾಟಕದವಳು. I am a good person, ನಾನು ಒಳ್ಳೆಯ ವ್ಯಕ್ತಿ. ನಾನೊಬ್ಬ ಅಂತ ಹೇಳ್ಬೋದು, ಎ ಬಳಸಿದಾಗ ನಾನೊಬ್ಬ ಒಳ್ಳೆಯ ವ್ಯಕ್ತಿ ಅಂತಲೂ ಹೇಳ್ಬೋದು. I am happy, ನನಗೆ ಸಂತೋಷವಾಗಿದೆ. I am tired, ನಾನು ದಣಿದಿದ್ದೇನೆ ಅಥವಾ ನನಗೆ ಸುಸ್ತಾಗಿದೆ. I am reading a book, ನಾನು ಪುಸ್ತಕ ಓದುತ್ತಿದ್ದೇನೆ. I am working, ನಾನು ಕೆಲಸ ಮಾಡ್ತಾಯಿದ್ದೀನಿ. I am learning English, ನಾನು ಇಂಗ್ಲೀಷ್ ಓದ್ತಾ ಇದ್ದೀನಿ, ಅಥವಾ ಸಾರಿ, ಲರ್ನಿಂಗ್ ಅಂದರೆ ಕಲಿಯೋದು, ನಾನು ಇಂಗ್ಲೀಷ್ ಕಲಿತಾ ಇದ್ದೀನಿ. I am in the house, ನಾನು ಮನೆಯಲ್ಲಿದ್ದೀನಿ. I am at the park, ನಾನು ಪಾರ್ಕಲ್ಲಿದ್ದೀನಿ ಅಥವಾ ನಾನು ಉದ್ಯಾನವನದಲ್ಲಿದ್ದೀನಿ. I am in a meeting, ನಾನೊಂದು ಮೀಟಿಂಗಲ್ಲಿದ್ದೀನಿ, ಆಮೇಲೆ ಕಾಲ್ ಮಾಡಿ. I am at work, ನಾನು ಕೆಲಸದ ಮೇಲಿದ್ದೀನಿ ಅಥವಾ ಕೆಲಸದಲ್ಲಿದ್ದೀನಿ.
ಓಕೆ, ಸೊ ಇಲ್ಲಿ ಮಾತ್ರ ನಾವು ಆ್ಯಮ್ ಬಳಸಬೇಕು ಅಂತಿಲ್ಲ, ಇನ್ನೂ ಬೇರೆ ಬೇರೆ ಸಿಚುವೇಶನ್ಸಲ್ಲಿ ಆ್ಯಮನ್ನು ಬಳಸ್ತೀವಿ ಐ ಜೊತೆ. ಬಟ್ ಸದ್ಯಕ್ಕೆ ನೀವು ಬೇಸಿಕ್ ಲೆವೆಲಲ್ಲಿ ಇಷ್ಟು ತಿಳ್ಕೊಳ್ಳೋಣ. ಆಮೇಲೆ ಮುಂದೆ ಮುಂದೆ ಹೋದಾಗ ಆಮೇಲೆ ನಿಮಗೆ ಗೊತ್ತಾಗುತ್ತೆ ಆ್ಯಮನ್ನು ಇನ್ನೂ ಎಲ್ಲೆಲ್ಲಿ ಬಳಸ್ಬೋದು, ಯಾವ್ಯಾವ ರೀತಿ ಬಳಸ್ಬೋದು ಅಂತ. ಅದು ಸ್ವಲ್ಪ ಅಡ್ವಾನ್ಸ್ ಲೆವೆಲಲ್ಲಿ. ನಮಗೆ ಬೇಸಿಕ್ಕಾಗಿ ಆ್ಯಮ್ ಒಂದಷ್ಟು ಕಡೆ ಬರೋದನ್ನು ನಾವು ಫೋಕಸ್ ಮಾಡೋಣ. ಓಕೆ, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಈಗ ಆರ್ ಆರ್ ಅಂತ ಬರುತ್ತೆ ನೋಡಿ. ಆರ್ ಅಂತ ಹೇಳಿದ್ನಲ್ಲ, ಆರ್ ಯಾವ್ಯಾವ ಸಬ್ಜೆಕ್ಟ್ ಯೂಸ್ ಮಾಡ್ತೀವಿ ನಾವು?
You, we, they.
Yes, you, we, they. Okay, so you are a student, ನೀನೊಬ್ಬ ವಿದ್ಯಾರ್ಥಿ, ಅಥವಾ ನೀವು ನೀವು ಅಥವಾ ನೀನು ಅಂತಲೂ ಹೇಳ್ಬೋದು. Okay, you are 25 years old, ನಿನಗೆ 25 ವರ್ಷ ವಯಸ್ಸು. You are from Karnataka, ನೀನು ಕರ್ನಾಟಕದವನು ಅಥವಾ ಕರ್ನಾಟಕದವಳು ಅಥವಾ ನೀವು ಕರ್ನಾಟಕದವರು. ಇಲ್ಲಿ ನೋಡಿ, ಇಂಗ್ಲೀಷಿಗೂ ಕನ್ನಡಕ್ಕೂ ಇರೋ ವ್ಯತ್ಯಾಸ ಏನು ನೋಡಿ. You are from Karnataka ಅಂತ ಕಾಮನ್ ಆಗಿ ನಾವು ಮೂರು ಕಡೆ ಬಳಸ್ತೀವಿ ಇಂಗ್ಲೀಷಲ್ಲಿ. ಎಲ್ಲೆಲ್ಲಿ? ಆಕೆ ಮಹಿಳೆಯಾಗಿದ್ದರೆ, ಆತ ಪುರುಷನಾಗಿದ್ದರೆ, ಅಥವಾ ಒಬ್ರಿಗಿಂತ ಜಾಸ್ತಿ ಇದ್ದರೆ, ಒಬ್ರಿಗಿಂತ ಜಾಸ್ತಿ ವ್ಯಕ್ತಿ ಇದ್ದರೆ, ಇಬ್ಬರಿದ್ದರೆ, ಮೂರು ಜನ ಇದ್ದರೆ, ಎಲ್ಲದಕ್ಕೂ ಒಂದೇ ಸೆಂಟೆನ್ಸ್ ಇರುತ್ತೆ ಇಂಗ್ಲೀಷಲ್ಲಿ. You are from Karnataka ಅಂದರೆ ನೀವು ಕರ್ನಾಟಕದವರು, ನೀನು ಕರ್ನಾಟಕದವನು. ಅಥವಾ ಒಬ್ಬ ವ್ಯಕ್ತಿಗೆ ಒಬ್ಬ ನೀನು ಕರ್ನಾಟಕದವನು, ಪುರುಷನಾಗಿದ್ರೂ ನೀನು ಕರ್ನಾಟಕದವನು, ನೀನು ಕರ್ನಾಟಕದವಳು. ಸಿ, ದವನು, ದವಳು, ದವರು, ಇದು ಮೂರಕ್ಕೂ ಒಂದೇ ಬರುತ್ತೆ ಇಂಗ್ಲೀಷಲ್ಲಿ, you are from Karnataka. Okay, so ನೀನು ಅಂದರೂ ಆಗುತ್ತೆ, ನೀವು ಅಂದರೂ ಆಗುತ್ತೆ, ಅಥವಾ ಪುರುಷನಿಗೆ ಹೇಳೋದಾದರೂ ಯು ಅಂತಲೇ ಹೇಳಬೇಕು ನಾವು, ಮಹಿಳೆಗೆ ಹೇಳೋದಾದರೂ ಯು ಅಂತಲೇ ಹೇಳಬೇಕು. ಆದರೆ ಕನ್ನಡದಲ್ಲೇ ಹೇಳೋದಾದರೆ ಅದನ್ನು you are from Karnataka, ನೀವು ಕರ್ನಾಟಕದವರು. ಅದೇ ನೀವು ಪುರುಷನಿಗೆ ಹೇಳೋದಾದರೆ ನೀವು ನೀವು ಅಥವಾ ನೀವು ಅಂತ ಹೇಳಿ, ನೀನು ಅಂತ ಹೇಳಿ. ಪುರುಷನಿಗೆ ನೀವು ನೀವು ಎರಡೂ ಬರುತ್ತಲ್ವ. ನೀನು ಕರ್ನಾಟಕದವನು, you are from Karnataka. ನೀವು ಕರ್ನಾಟಕದವರು, you are from Karnataka. ಹುಡುಗಿಗೆ ಹೇಳೋದಾದರೆ ನೀನು ಕರ್ನಾಟಕದವಳು, you are from Karnataka. Okay, so ಅದು ನಮಗೆ ಒಳ್ಳೆಯದೇ ಆಯಿತು. ಯಾಕೆಂದರೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಮೂರು ಸೆಂಟೆನ್ಸಿಗೆ ಇಂಗ್ಲೀಷಲ್ಲಿ ಒಂದೇ ಸೆಂಟೆನ್ಸ್ ಇದೆ. ಓಕೆ, ನಾವು you are a good person, ಇದೆಲ್ಲದಕ್ಕೂ you ಅನ್ನೋದು ನೀವು, ನೀನು ಅಥವಾ ಹುಡುಗಿ ಹುಡುಗ ಆಗ್ಬೋದು, ಪುರುಷ ಮಹಿಳೆ ಆಗ್ಬೋದು. You are a good person, ನೀವು ಒಳ್ಳೆಯ ವ್ಯಕ್ತಿ. You are happy, ನೀವು ಸಂತೋಷವಾಗಿದ್ದೀರಿ. ಓಕೆ, you are tired, ನೀವು ದಣಿದಿದ್ದೀರಿ. You are reading a book, ನೀವು ಒಂದು ಪುಸ್ತಕ ಓದ್ತಾ ಇದ್ದೀರಾ.
You are working, ನೀವು ಕೆಲಸ ಮಾಡ್ತಾ ಇದ್ದೀರಾ. You are learning English, ನೀವು ಇಂಗ್ಲೀಷ್ ಕಲಿತಾ ಇದ್ದೀರಾ. You are in the house, ನೀವು ಅಥವಾ ನೀನು ಮನೆಯಲ್ಲಿ ಇದ್ದೀರಾ ಅಥವಾ ಇದೀಯಾ. ಇದೇ ಒಂದು ಕನ್ಫ್ಯೂಷನ್ ನೋಡಿ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ನೀವು ಮನೆಯಲ್ಲಿ ಇದ್ದೀರಾ, ನೀನು ಮನೆಯಲ್ಲಿ ಇದೀಯಾ. ಇಂಗ್ಲೀಷಲ್ಲಿ ಇವೆರಡಕ್ಕೂ ಒಂದೇ sentence, you are in the house. Okay, you are at the park, ನೀನು ಪಾರ್ಕಲ್ಲಿದ್ದೀಯಾ. You are in a meeting, ನೀನು ಮೀಟಿಂಗಲ್ಲಿದ್ದೀಯಾ. You are at work, ನೀನು ಕೆಲಸದಲ್ಲಿದೆಯಾ ಅಥವಾ ಕೆಲಸದ ಮೇಲಿದೆಯಾ ಅಂತ ಹೇಳ್ಬೋದು. ಓಕೆ, ಸೊ ಗೊತ್ತಾಯ್ತಲ್ಲ ಡಿಫರೆನ್ಸ್ ಇಷ್ಟೇ. ನೆಕ್ಸ್ಟ್ ನೋಡಿ, ಮತ್ತೆ ಅಗೈನ್ ವಿಗೆ ಹಾಕೋತೀವಿ, ರೈಟ್? We are students, ನಾವು ವಿದ್ಯಾರ್ಥಿಗಳು. We are 25 years old. ಈಗ ಒಬ್ಬರಿಗಿಂತ ಜಾಸ್ತಿ ಇದ್ದರೆ ನಿಮ್ಗೆ ಎಷ್ಟು ವರ್ಷ ಅಂತ ಕೇಳಿದ್ರೆ, ಸರ್ ನಮಗೆ 25 ವರ್ಷ, ಇಬ್ಬರಿಗೂ ಒಂದೇ ಈ ಏಜಲ್ಲಿದ್ದರೆ. Okay, so we are 25 years old. ಎಲ್ಲಿಯವರು ನೀವು? We are from Karnataka. We are good people, ಒಳ್ಳೆಯವರಾ ನೀವು? Yes, we are good people, ಅಂದರೆ ನಾವು ತುಂಬ ಒಳ್ಳೆಯವರು. We are happy, ಖುಷಿಯಾಗಿದ್ದೀರಾ? Yes, we are happy, ನಾವು ಖುಷಿಯಾಗಿದ್ದೀವಿ. We are tired, ನಮಗೆ ಸುಸ್ತಾಗಿದೆ ಅಥವಾ ನಾವು ದಣಿದಿದ್ದೀವಿ. We are reading a book, ನಾವು ಪುಸ್ತಕ ಓದ್ತಾ ಇದ್ದೀವಿ. We are working, ನಾವು ಕೆಲಸ ಮಾಡ್ತಾ ಇದ್ದೀವಿ. We are learning English, ನಾವು ಇಂಗ್ಲೀಷ್ ಕಲಿತಾ ಇದ್ದೀವಿ. We are in the house, ನಾವು ಮನೆಯಲ್ಲಿದ್ದೀವಿ. ಮನೆ ಒಳಗಿದ್ದಾಗ ಇನ್ ಅಂತ ಹೇಳಬೇಕು ನಾವು, ಮನೆ ಅದನ್ನೇ ಆಮೇಲೆ ಹೇಳ್ತೀನಿ ಇನ್ ಆ್ಯಟ್ ಯಾಕೆ ಅಂತ. We are at the park, ನಾವು ಪಾರ್ಕಲ್ಲಿದ್ದೀವಿ. We are in a meeting, ನಾವು ಮೀಟಿಂಗಲ್ಲಿದ್ದೀವಿ. We are at work, ನಾವು ಕೆಲಸದ ಮೇಲಿದ್ದೀವಿ ಅಥವಾ ಕೆಲಸದಲ್ಲಿದ್ದೀವಿ. ಓಕೆ, ಗೊತ್ತಾಯ್ತಲ್ಲ? ರೈಟ್. ನೆಕ್ಸ್ಟ್ ಅಗೇನ್ ವಿ ಆಯಿತು ನೋಡಿ. ಈಗ ಯಾವ್ದ್ಯಾವ್ದು ನೋಡಿದ್ವಿ? I, you, we. Next ಯಾವುದು? They. So ನಾವು ಯಾವುದೇ ಸೆಂಟೆನ್ಸ್ ನಮಗೆ ನಮ್ಮ ಕಣ್ಣೆದುರಿಗೆ ಬಂತು ಅಂದರು, ನಮಗೆ ಸಿಕ್ತು, ಸೊ ಒಂದು ಸೆಂಟೆನ್ಸ್, ಏನೋ ಒಂದು ಸೆಂಟೆನ್ಸ್ ಸಿಕ್ತು, ಅದು ನೀವು ಎಲ್ಲದಕ್ಕೂ ಹಾಕಿ ನೋಡಬೇಕು. I, you, we, they, he, she ಎಲ್ಲದಕ್ಕೂ ಇಟ್ಟು ಎಲ್ಲದಕ್ಕೂ ಸೂಟ್ ಆಗೋಲ್ಲ. I, you, we, they, he, she ಇವಿಷ್ಟು ನಾವೇನು ಮಾಡಬೇಕು, ಎಲ್ಲ ಸೆಂಟೆನ್ಸ್ಗೂ ಹಾಕಿ ನೋಡಿದಾಗ ಅಲ್ಲಿ ಕಾಂಜುಗೇಷನ್ ಯಾವುದು, verb main, I mean to be verb conjugation ಯಾವುದು ಅನ್ನೋದನ್ನು ಹಾಗೇ ಪ್ರಾಕ್ಟೀಸ್ ಆಗ್ತಾ ಹೋಗ್ಬೇಕು, ಎಲ್ಲೂ ಮಿಸ್ ಮಾಡ್ಕೋಬಾರ್ದು. ಓಕೆ, ನಾವು ವಿ ಆಯ್ತಲ್ವಾ? They, they ಅಂದ್ರೇನು? ಅವರು. ಓಕೆ, ಅವರು. They again ಅವರು, they are students, ಅವರು ವಿದ್ಯಾರ್ಥಿಗಳು. They are 25 years old, ಅವರಿಗೆ 25 ವರ್ಷ ವಯಸ್ಸು. ಸಿ ಇಲ್ಲಿ ನೋಡಿ, ಅವರಿಗೆ 25 ವರ್ಷ ವಯಸ್ಸು ಅಥವಾ they are 25 years old ಅಂದರೆ ಅವರು 25 ವರ್ಷದವರು, ಆ ಮೀನಿಂಗ್ ಬರುತ್ತೆ. ಓಕೆ, ಅವರು, ಅವರು ಅವರಿಗೆ, ಅವರಿಗೆ ಅಂತ ಬಂದಾಗ ನಾವು ಅವರಿಗೆ 25 ವರ್ಷ ಅಥವಾ ಅವರು 25 ವರ್ಷದವರು. They are from Karnataka, ಎಲ್ಲಿ ಅವರು? ಅವರು ಕರ್ನಾಟಕದವರು. They are good people, ಅವರು ಒಳ್ಳೆ ಜನನ? ಹೌದು, they are good people. They are happy, ಅವರಿಗೆ ಸಂತೋಷವಾಗಿದೆ, ಅವರು ಸಂತೋಷದಿಂದಿದ್ದಾರೆ. They are tired, ಅವರಿಗೆ ಸುಸ್ತಾಗಿದೆ. ಸೇಮ್, ನಾನು ಸೆಂಟೆನ್ಸ್ ಯಾವುದು ಚೇಂಜ್ ಮಾಡಿಲ್ಲ, ಅದೇ ಇದೆ, ನಾನು ಸಬ್ಜೆಕ್ಟ್ ಮಾತ್ರ ಚೇಂಜ್ ಮಾಡಿದ್ದೀನಿ. Is, am, are, was, were ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಓಕೆ, ನಾವು they are reading a book, ಅವರು ಪುಸ್ತಕ ಓದ್ತಾ ಇದ್ದಾರೆ. They are working, ಅವ್ರು ಕೆಲಸ ಮಾಡ್ತಾ ಇದ್ದಾರೆ. They are learning English, ಅವರು ಇಂಗ್ಲೀಷ್ ಕಲಿತಾ ಇದ್ದಾರೆ. They are in the house, ಅವರು ಮನೆಯಲ್ಲಿದ್ದಾರೆ. They are at the park, ಅವರು ಪಾರ್ಕಲ್ಲಿದ್ದಾರೆ. They are in a meeting, ಅವರು ಮನೆಯಲ್ಲಿದ್ದಾರೆ. They are at work, ಅವರು ಕೆಲಸದಲ್ಲಿದ್ದಾರೆ. ಆಮೇಲೆ ಈಗ ನಾನು ಹೇಳಿದ್ನಲ್ಲ, is, am, R ಅಂತ ಏನು ವಾಸ್ ವರ್ ಏನಿದೆ, ಎಲ್ಲ ಸೆಂಟೆನ್ಸ್ಗೂ ಅದನ್ನು ಬಳಸಬೇಕು ಅನ್ನೋದಿಲ್ಲ. I start ಮಾಡಿದ ಮೇಲೆ ಎಲ್ಲದಕ್ಕೂ ಆ್ಯಮ್ ಹಾಕಬೇಕಾ? ಇಲ್ಲ. ಯಾಕೆಂದರೆ ಈಗ ನಾವು ಅವರು, ನಾನು ಅನ್ನೋದಕ್ಕೆ ಎಲ್ಲ ಕಡೆ ನಾವು ಅವರು ಅಂತ ಹೇಳ್ತೀವಿ. ಬಟ್ ಅವರು, ನಾನು ಅದೆಲ್ಲ ಆದಮೇಲೆನೂ ನಾನು ಡ್ಯಾಶ್ ಇದ್ದೀನಿ, ಎಲ್ಲ ನಾವು ಸೆಂಟೆನ್ಸಲ್ಲೂ ಇದೀನಿ ಬಳಸ್ತೀವಾ? ಎಲ್ಲ ಸೆಂಟೆನ್ಸಲ್ಲೂ ನಾವು ಇದೀನಿ ಬಳಸ್ತೀವಾ? ಇಲ್ಲ ಅಲ್ವಾ? ಸೊ ಈಗ ಇದೀನಿ ತಗೊಳ್ಳೋಣ ಇಲ್ಲಿ. I am a student, ನಾನೊಬ್ಬ ವಿದ್ಯಾರ್ಥಿ ಅಂತ ಇದ್ರೂ ಅಲ್ಲಿ ಏನು ಬರಬೇಕು ಕರೆಕ್ಟಾಗಿ? ನಾನೊಬ್ಬ ವಿದ್ಯಾರ್ಥಿ ಇದ್ದೀನಿ ಅಲ್ವಾ? ಬಟ್ ಕಾಮನ್ ಆಗಿ ನಾವು ಅದನ್ನು ಯೂಸ್ ಮಾಡೋದಿಲ್ಲ, ಇದ್ದೀನಿ ಅನ್ನೋದನ್ನು ಯೂಸ್ ಮಾಡೋದಿಲ್ಲ. ಹಾಗಾಗಿ ನಾನು ಎಲ್ಲೂ ಕೊಟ್ಟಿಲ್ಲ ನಿಮಗೆ. I am 25 years old, ನಾನು 25 ವರ್ಷ ವಯಸ್ಸಿನವನು ಇದ್ದೀನಿ. ಸೊ ಆ್ಯಮ್ ಅಂದರೆ ಏನು? ಇದ್ದೀನಿ ಅಂತ. ಹಾಗಾದರೆ ಇದ್ದೀನಿ ಅಂತ ನಾವು ಮಾತಾಡಬೇಕಾದ್ರೆ ಎಲ್ಲ ಸೆಂಟೆನ್ಸಲ್ಲೂ ಇದ್ದೀನಿ ಅಂತ ಹೇಳ್ತೀವಾ? ಇಲ್ಲ. ಹಾಗೆಯೇ ಐ ಬಂದಾಗ ಪ್ರತಿಯೊಂದು ಸೆಂಟೆನ್ಸಲ್ಲೂ ನಾವು ಆ್ಯಮ್ ಯೂಸ್ ಮಾಡಬೇಕಾ? ಇಲ್ಲ. ನಾವು ಇದ್ದೀನಿ ಅಂತ ಕನ್ನಡದಲ್ಲಿ ನೀವು ಎಲ್ಲೆಲ್ಲಿ ಯೂಸ್ ಮಾಡ್ತೀರಾ? ನಾನು ಮನೇಲಿದ್ದೀನಿ, I am at house. ನಾನು ಇಂಗ್ಲೀಷ್ ಕಲಿತಾ ಇದ್ದೀನಿ, ಇದ್ದೀನಿ, I am learning English. ನಾನು ಪಾರ್ಕಲ್ಲಿದ್ದೀನಿ, I am at park. So ನೋಡಿ, ಇದ್ದೀನಿ ಇದ್ದೀನಿ ಅಂತ ನೀವು ಎಲ್ಲೆಲ್ಲಿ ಬಳಸ್ತೀರಾ ಅಲ್ಲೆಲ್ಲ ಆ್ಯಮ್ ಇರಲೇಬೇಕು. ಓಕೆ, ಆಮೇಲೆ ಇದೀಯಾ ಇದೀಯಾ ಇದಾರೆ ಇದೀರಾ, ಇದೀಯಾ ಇದೀರಾ. Okay, so you are a student, ನೀನೊಬ್ಬ ಸ್ಟೂಡೆಂಟ್ ಇದೀಯಾ. ಸೊ ಇದೀಯಾ ಕಾಮನ್ ಆಗಿ ಬಳಸೋದಿಲ್ಲ. ಓಕೆ, ಅಲ್ಲಿ ಬಿಟ್ಬಿಡೋಣ. ನಿನಗೆ 25 ವರ್ಷ ವಯಸ್ಸು ಇದೆ. ಓಕೆ, ಆ 25 ವರ್ಷದವನು ನೀನು ಇದೀಯಾ. You are from Karnataka, ನೀನು ಕರ್ನಾಟಕದವನು ಆಗಿದೀಯಾ. ಓಕೆ, ಅಥವಾ ನೀವು ಕರ್ನಾಟಕದವರು ಇದ್ದೀರಾ. ಓಕೆ, ಸೊ ಇವೆಲ್ಲ ಕಡೆ ನಾವು ಆರ್ನ ಬಳಸ್ತೀವಿ. ಸೊ ಇದೀನಿ ಇದೀನಿ ನಾವು ಬಳಸಿದ್ರೆ ಆ ಸೆಂಟೆನ್ಸಲ್ಲಿ ನಿಮಗೆ ಆ್ಯಮ್ ಇರಲೇಬೇಕು. ಇದೀರಾ ಇದೀಯಾ ಬಳಸಿದ್ರೆ ಆ ಸೆಂಟೆನ್ಸಲ್ಲಿ ಆರ್ ಇದ್ದೇ ಇರುತ್ತೆ. ಓಕೆ, ನಾವು ವಿ ಆಯ್ತಲ್ಲ, ದೇ ಆಯ್ತಲ್ವಾ? ನೆಕ್ಸ್ಟ್ ನೋಡೋಣ he. He is a student. Okay, ಏನು ಚೇಂಜಸ್ ಆಗಿದೆ ಅಲ್ಲಿ? ಆರ್ ಇರೋದು ಈಸ್ ಆಗಿದೆ. ಅವನು ಒಬ್ಬ ವಿದ್ಯಾರ್ಥಿ, ಅವನಿಗೆ 25 ವರ್ಷ ವಯಸ್ಸು. He is 25 years old. ಅಥವಾ ನೀವು ಅವನು ಅನ್ನೋದನ್ನು ಒಬ್ಬ ವ್ಯಕ್ತಿ ನಮಗಿಂತ ದೊಡ್ಡವರಿದ್ದರೆ ನಾವು ಅವ್ರಿಗೆ ಏನಂತೀವಿ? ಅವರು. ಒಬ್ಬ ವ್ಯಕ್ತಿನೇ ಇರ್ತಾನೆ, ಆತ, ಅವರು ಅಂತ ಹೇಳ್ತೀವಿ ಅಲ್ವಾ? ಮರ್ಯಾದೆ ಕೊಟ್ಟು ಮಾತಾಡ್ತೀವಿ. ಸೊ ಅಲ್ಲಿ ನೀವು ಅವರು ಅಂತ ಹೇಳಿದ್ರೆ ಒಬ್ಬ ಪುರುಷನಿಗೆ.